ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. ನೀವು ಇವಾಗ ತಮ್ಮೇಲ್ ನೋಡಿದಕ್ಷಣ ತುಂಬಾನೇ ಗುಡ್ ನ್ಯೂಸ್ ಅಂತ ಅನ್ಕೊಂಡು ಅಂದ್ರೆ ಖುಷಿ ಪಟ್ಟಿರ್ತೀರಾ. ಯಾಕಂದ್ರೆ ಇವಾಗ ಸಿಲಿಂಡರು ಐನೂರು ರೂಪಾಯಿಗೆ ಸಿಗ್ತಾ ಇರುವಂತದ್ದು ಗ್ಯಾಸ್ ಸಿಲಿಂಡರು. ಇದರ ಜೊತೆಗೆ gruhalakshmi ಯೋಜನೆಯ ಮುಖಾಂತರ ಎರಡ್ ಸಾವಿರದ ಐನೂರು ರೂಪಾಯಿ ಬರ್ತಾ ಇದೆ. ಇದರ ಜೊತೆಗೆ ಪೆನ್ಷನ್ ಹಣ ಬಂದು ಮೂರ್ ಸಾವಿರ ರೂಪಾಯಿ ಸಿಗ್ತಾ ಇದೆ. ಸೊ ಏನು ಈ ರೀತಿಯಾದಂತಹ ಗುಡ್ ನ್ಯೂಸ್ ಅನ್ನುವಂತಹ ಸಂಪೂರ್ಣ ಮಾಹಿತಿನೂ ಕೂಡ ಇದು ನಿಜವಾಗ್ಲೂ ನಮ್ಮೆಲ್ರಿಗೂ ಕೂಡ ಅಂದ್ರೆ ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆಯಾ, ಎರಡ್ ಸಾವಿರದ ಐನೂರು ರೂಪಾಯಿ ಮುಖಾಂತರ gruhalakshmi ಯೋಜನೆಯ ಹಣ ಬರ್ತಾ ಇದೆಯಾ, ಇದರ ಜೊತೆಗೆ ಮೂರ್ ಸಾವಿರ ಪೆನ್ಷನ್ ಹಣ ಸಿಗ್ತಾ ಇದೆಯಾ ಏನು ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ. ಎಲ್ರಿಗೂ ಕೂಡ ಈಗ ಬಿಜೆಪಿ ಸರ್ಕಾರದ ಕಡೆಯಿಂದ ಐನೂರು ರೂಪಾಯಿಗೆ ಗ್ಯಾಸ್ ಸಿಗ್ತಾ ಇದೆ, ಎರಡ್ ಸಾವಿರದ ಐನೂರು ರೂಪಾಯಿಗೆ gruhalakshmi ಯೋಜನೆಯ ಮುಖಾಂತರ ಹಣ ಸಿಗ್ತಾ ಇದೆ, ಮೂರು ಸಾವಿರ ರೂಪಾಯಿ ಪಿಂಚಣಿ ಸಿಗ್ತಾ ಇದೆ. ಸೊ ಎಷ್ಟು ಖುಷಿ ಆಗತ್ತೆ ಅಲ್ವಾ ಈ ಒಂದು ಮಾಹಿತಿ ಕೇಳಿದ್ರೆ, ಈ ಒಂದು ವಿಷಯನ ಕೇಳಿದ್ರೆ. ಸೊ ತುಂಬಾ ಖುಷಿ ಆಗತ್ತೆ. ಬಿಜೆಪಿ ಸರ್ಕಾರದಿಂದ ನಮ್ಮೆಲ್ರಿಗೂ ಕೂಡ ಎರಡ್ ಸಾವಿರದ ಐನೂರು ಸಿಗುತ್ತಾ, ಐನೂರು ರೂಪಾಯಿ ಗ್ಯಾಸ್ ಸಿಗುತ್ತಾ, ಮೂರ್ ಸಾವಿರ ರೂಪಾಯಿ ಪಿಂಚಣಿ ಹಣ ಸಿಗುತ್ತಾ ಅನ್ನೋ ಖುಷಿ ಎಲ್ಲರಲ್ಲೂ ಕೂಡ ಮೂಡಿದೆ ಅಂತಾನೆ ಅನ್ಕೊಂತೀನಿ. ಸೊ ಇವಾಗ ನೀವು ನೋಡ್ಬೋದು, ಈಗ ಎರಡ್ ಸಾವಿರದ ಐನೂರು ರೂಪಾಯಿ gruhalakshmi, ಈಗ ನಮ್ಮ ಒಂದು ಕರ್ನಾಟಕದಲ್ಲಿ gruhalakshmi ಯೋಜನೆನ ಕಾಂಗ್ರೆಸ್ ಸರ್ಕಾರದವರು ಜಾರಿಗೆ ತಗೊಂಡ್ ಬಂದಿದ್ದಾರೆ. ಸೊ ಎರಡ್ ಸಾವಿರ ರೂಪಾಯಿ ಹಣ ಕೊಡ್ತಾ ಇದ್ದಾರೆ. ಈಗ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಐನೂರು ಕೊಡ್ತಾ ಇದೆ, ಇದರ ಜೊತೆಗೆ ಐನೂರು ರೂಪಾಯಿಗೆ ಗ್ಯಾಸ್ ಕೊಡ್ತಾ ಇದೆ. ಈ ರೀತಿಯಾದಂತಹ ಅಂದ್ರೆ ಬದಲಾವಣೆ ಯೋಜನೆಗಳನ್ನ ಸರ್ಕಾರ ತಗೊಂಡ್ ಬರ್ತಾ ಇರುವಂತದ್ದು. ಈ ಒಂದು ಯೋಜನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರದವರು ಜಾರಿಗೆ ತಗೊಂಡ್ ಬರ್ತಾ ಇದ್ದಾರ? ಸೊ ಇದು ಒಂದು ಕ್ವಶನ್ಸ್ ಅಂತ ಅನ್ಕೊಳ್ಳಿ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಈಗಾಗಲೇ ಒಂದೂವರೆ ವರ್ಷ ಕೂಡ ಕಂಪ್ಲೀಟ್ ಆಗಿದೆ. ಇನ್ನೇನು ಅಂದ್ರೆ ಐದು ವರ್ಷ ಮಾತ್ರನೇ ಇರುವಂತದ್ದು ಕಾಂಗ್ರೆಸ್ ಸರ್ಕಾರ. ಅದಾದ ನಂತರ ಏನೇನ್ ಯೋಜನೆಗಳನ್ನ ಅಂದ್ರೆ ಯಾವಾಗ ಯಾರು ಗೆಲ್ತಾರೋ ಗೊತ್ತಿಲ್ಲ. ನಮ್ಮ ಕರ್ನಾಟಕದಲ್ಲಿ ಐದು ವರ್ಷಗಳ ಕಾಲ ಇವಾಗ ಚಾಲ್ತಿಯಲ್ಲಿರುವಂತಹ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಆಗತ್ತೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ನಮ್ಗೆ ಈಗಾಗಲೇ ಶಕ್ತಿ ಯೋಜನೆ ಜಾರಿಗೆ ತಗೊಂಡ್ ಬಂದಿದೆ, gruhalakshmi ಯೋಜನೆ ಜಾರಿಗೆ ತಗೊಂಡ್ ಬಂದಿದೆ, ಯುವ ನಿಧಿ ಯೋಜನೆ ಜಾರಿಗೆ ತಗೊಂಡ್ ಬಂದಿದೆ. ಈ ರೀತಿಯಾಗಿ ಪಂಚ ಗ್ಯಾರಂಟಿ ಯೋಜನೆ ಅಂದ್ರೆ ಐದು ಯೋಜನೆಗಳನ್ನ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಗೊಂಡ್ ಬಂದಿರುವಂತದ್ದು. ಈಗ ಇದೇ ರೀತಿಯಾಗಿ ಬಿಜೆಪಿ ಸರ್ಕಾರನೂ ಕೂಡ gruhalakshmi ಯೋಜನೆಯ ಮುಖಾಂತರ ಅಂದ್ರೆ ಎರಡ್ ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಪಿಂಚಣಿ ಹಣ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ, ಗ್ಯಾಸ್ ಸಿಲಿಂಡರ್ ಬೆಲೆ ಕೂಡ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಅಂದ್ರೆ ಐನೂರು ರೂಪಾಯಿ ಗ್ಯಾಸ್ ಕೊಡ್ತಾ ಇದ್ದಾರೆ. ಈ ರೀತಿಯಾಗೂ ಕೂಡ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬರ್ತಾ ಇದ್ದಾರೆ. ಸೊ ಈ ಒಂದು ಯೋಜನೆ ಜಾರಿಗೆ ತಗೊಂಡ್ ಬರ್ತಾ ಇರೋದು ನಮ್ಮ ಕರ್ನಾಟಕದಲ್ಲ. ಸೊ ನಮ್ಮ ಕರ್ನಾಟಕದಲ್ಲಿ ಏನಾದ್ರೂ ಬದಲಾವಣೆ ಮಾಡ್ತಾ ಇದೆಯಾ ಸರ್ಕಾರ ಅನ್ನೋದಾದ್ರೆ ಇದು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಜಾರಿಗೆ ತಗೊಂಡ್ ಬರ್ತಾ ಇರುವಂತಹ ಯೋಜನೆಗಳು ಅಲ್ಲ, ಓಕೆನಾ? ಸೊ ಈ ಒಂದು ಅಂದ್ರೆ ಪಾಯಿಂಟ್ ನ ನೀವು ತಲೆಯಲ್ಲಿ ಇಟ್ಕೋಬೇಕಾಗತ್ತೆ. ಈಗ ಎಲ್ಲಾ ಕಡೆ ನೀವು ಅಂದ್ರೆ ನೋಡ್ತಾ ಇರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ, ಅಂದ್ರೆ ಯೂಟ್ಯೂಬ್ ಅಲ್ಲೇ ನೋಡ್ತಾ ಇರ್ತೀರಾ ಈ ರೀತಿಯಾಗಿ ಅಂದ್ರೆ ಅರ್ಜಿ ಸಲ್ಲಿಸ್ಬಿಡಿ, ಐನೂರು ರೂಪಾಯಿ ಗ್ಯಾಸ್ ಕೊಡ್ತಾ ಇದ್ದಾರೆ, ಎರಡ್ ಸಾವಿರದ ಐನೂರು ರೂಪಾಯಿ gruhalakshmi ಯೋಜನೆಗೆ ಅರ್ಜಿ ಹಾಕ್ಬಿಡಿ, ಅಂದ್ರೆ ಬಿಜೆಪಿ ಸರ್ಕಾರದವರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಫೇಕ್ ನ್ಯೂಸ್ ಎಲ್ಲ ಕೂಡ ಇರುತ್ತೆ.
ನೀವೆಲ್ಲ ಅಂದ್ರೆ ಅದನ್ನ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಯಾಕಂದ್ರೆ ಅದು ಫೇಕೆ ಆಗಿರುತ್ತೆ. ಯಾಕಂದ್ರೆ ಈ ಒಂದು ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿರುವಂಥದ್ದು ನವದೆಹಲಿಯಲ್ಲಿ, ಓಕೆನಾ? ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ನವದೆಹಲಿಯಲ್ಲಿ ಜಾರಿಗೆ ತಗೊಂಡು ಬಂದಿರುವಂಥದ್ದು. ಅಲ್ಲಿ ಏನಾದರೂ ಬಿಜೆಪಿ ಸರ್ಕಾರದವರು ಗೆದ್ರೆ ಈ ಎಲ್ಲ ಒಂದು ಸೌಲಭ್ಯಗಳನ್ನ ಅಲ್ಲಿರುವಂತಹ ಜನಗಳಿಗೆ ನೀಡ್ತೀವಿ ಅಂದ್ಬಿಟ್ಟು ಸೊ ತಿಳಿಸಿರುವಂಥದ್ದು. ಈಗ ನೀವು ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ನವದೆಹಲಿಗೆ ಹೋಗಿದ್ರು. ಕಾಂಗ್ರೆಸ್ ಸರ್ಕಾರ ಅಲ್ಲೇನಾದ್ರೂ ಗೆದ್ರೆ ಅಲ್ಲೂ ಕೂಡ ಹಣ ಜಾಸ್ತಿ ಕೊಡ್ತಾರೆ ಅಂತ ಅಂದ್ಬಿಟ್ಟು, ಅಂದ್ರೆ ಅಲ್ಲೂ ಕೂಡ gruhalakshmi ಯೋಜನೆ ತರನೇ ಯೋಜನೆನ ಜಾರಿಗೆಗೊಳಿಸಿದ್ರು. ಅಲ್ಲೂ ಕೂಡ gruhalakshmi ಯೋಜನೆ ತರನೇ ಮತ್ತೊಂದು ಯೋಜನೆನ ಅಂದ್ರೆ ಪ್ಯಾರಿ ದೀದಿ ಯೋಜನೆ ಅಂತ ಅಂದ್ಬಿಟ್ಟು ಈ ಯೋಜನೆನ ಅವರು ಅಂದ್ರೆ ಬಿಡುಗಡೆ ಮಾಡಿದ್ರು. ಅಲ್ಲಿರುವಂತಹ ಜನಗಳಿಗೆ ಅದು ಅನ್ವಯಿಸುತ್ತೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಮಹಿಳೆಯರೇ ಆಗ್ಲಿ ಅಥವಾ ಪುರುಷರೇ ಆಗ್ಲಿ ಅಥವಾ ಜನಸಾಮಾನ್ಯರೇ ಆಗ್ಲಿ ಅವ್ರಿಗೆ ಯಾರಿಗೂ ಯಾರ್ದು ಕೂಡ ಅನ್ವಯಿಸೋದಿಲ್ಲ. ಈಗ ಅಲ್ಲೂ ಕೂಡ ಹೋಗಿ ಅವರು ಬಿಡುಗಡೆ ಮಾಡಿದ್ರು. ಈಗ ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅಲ್ಲಿ ಒಂದು ಯೋಜನೆ ಜಾರಿಗೆ ತಗೊಂಡ್ ಬಂದ್ರು, ಈ ರೀತಿಯಾಗಿ ನಾವೇನಾದ್ರೂ ಗೆದ್ರೆ ಈ ರೀತಿಯ ಸೌಲಭ್ಯ ಕೊಡ್ತೀವಿ ಅಂದ್ಬಿಟ್ಟು. ಈಗ ಅದೇ ರೀತಿಯಾಗಿ ಬಿಜೆಪಿ ಸರ್ಕಾರದವರು ಕೂಡ ಈ ತರ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಆ gruhalakshmi ಯೋಜನೆ ಮಾದರಿಯಂತೆ ಮತ್ತೊಂದು ಯೋಜನೆ, ಆ ಯೋಜನೆಯ ಮುಖಾಂತರ ಎರಡ್ ಸಾವಿರದ ಐನೂರು ರೂಪಾಯಿ ಸಿಗುತ್ತೆ, ಐನೂರು ರೂಪಾಯಿಗೆ ಗ್ಯಾಸ್ ಕೊಡ್ತೀವಿ, ಇದರ ಜೊತೆಗೆ ಪಿಂಚಣಿ ಹಣ ಕೂಡ ಜಾಸ್ತಿ ಮಾಡ್ತೀವಿ, ಮೂರು ಸಾವಿರ ಪಿಂಚಣಿ ಹಣ ಕೊಡ್ತೀವಿ ಅಂದ್ಬಿಟ್ಟು ಅಲ್ಲೂ ಕೂಡ ಅಂದ್ರೆ ಬಿಡುಗಡೆ ಮಾಡ್ತಾ ಇರುವಂತದ್ದು. ಈಗ ಏನಾದ್ರೂ ಅವರು ಗೆದ್ರೆ ಮಾತ್ರನೇ ಆ ಎಲ್ಲ ಸೌಲಭ್ಯ ಸಿಗುವಂಥದ್ದು. ಈಗ ಅವರು ಆದೇಶ ಅಂದ್ರೆ ಆದೇಶ ಕೊಟ್ಟಿದ್ದಾರೆ, ಈ ರೀತಿಯಾಗಿ ನಾವು ಗೆದ್ರೆ ಈ ರೀತಿಯಾದಂತಹ ಎಲ್ಲಾ ಸೌಲಭ್ಯಗಳನ್ನು ಕೂಡ ನಿಮ್ಮೆಲ್ರಿಗೂ ಒದಗಿಸ್ತೀವಿ ಅಂದ್ಬಿಟ್ಟು. ಅವ್ರು ಏನಾದ್ರು ಗೆದ್ರೆ ಅವರು ಆ ರೀತಿಯಾದಂತಂದ್ರೆ ಬಿಜೆಪಿ ಸರ್ಕಾರದವರು ಸೌಲಭ್ಯ ಒದಗಿಸ್ತಾರೆ, ಇಲ್ಲ ಕಾಂಗ್ರೆಸ್ ಅವರು ಗೆದ್ರೆ ಕಾಂಗ್ರೆಸ್ ಅವರು ಅಂದ್ರೆ ಆ ರೀತಿಯಾದಂತಹ ಸೌಲಭ್ಯಗಳನ್ನ ಒದಗಿಸಿ ಕೊಡ್ತಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯಾದಂತಹ ಯೋಜನೆಗಳನ್ನೇನು ಕೂಡ ಜಾರಿಗೆ ತಗೊಂಡ್ ಬಂದಿಲ್ಲ. ಇದನ್ನ ತಗೊಂಡ್ ಬಂದಿರುವಂತದ್ದು ನವದೆಹಲಿಯಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ತಗೊಂಡ್ ಬರ್ಬೋದೋ ಏನೋ ಗೊತ್ತಿಲ್ಲ. ಒಟ್ಟಾರೆ ಐದು ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರನೇ ಅಧಿಕಾರದಲ್ಲಿ ಇರ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. So thanks for watching.